ಮುಂಬರುವ ಪದವೀಧರ ಹಾಗೂ ಶಿಕ್ಷಕರ ಕ್ಷೇತ್ರಕ್ಕೆ ಮತದಾರರ ಪಟ್ಟಿಯನ್ನ ಜಿಲ್ಲಾಡಳಿತ ಅಂತಿಮಗೊಳಿಸಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಹೆಚ್ಚುವರಿ ಜಿಲ್ಲಾಧಿಕಾರಿ ನಾರಾಯಣ ಕನಕರೆಡ್ಡಿ, ಜಿಲ್ಲೆಯಲ್ಲಿ ಕರ್ನಾಟಕ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಒಟ್ಟು 9072 ಜನ ಮತದಾರರಿದ್ದು, ಅದರಲ್ಲಿ 5220 ಪುರುಷ ಹಾಗೂ 3852 ಮಹಿಳಾ ಮತದಾರರಿದ್ದಾರೆ. ಎಂಟು ತಾಲೂಕುಗಳಲ್ಲಿ 11 ಮತಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ ಎಂದು ಎಡಿಸಿ ತಿಳಿಸಿದರು. ಅಂತೆಯೇ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಜಿಲ್ಲೆಯಲ್ಲಿ ಒಟ್ಟು 3675 ಮತದಾರರಿದ್ದು, ಅವರಲ್ಲಿ 2015 ಪುರುಷ ಹಾಗೂ 1660 ಜನ ಮಹಿಳಾ ಮತದಾರರಿದ್ದಾರೆಂದು ಮಾಹಿತಿ ಕೊಟ್ಟಿದ್ದಾರೆ.
ಪುರುಷ ಮತದಾರರು ಒಟ್ಟು 5220, ಮಹಿಳಾ ಮತದಾರರು 3852. ಇಷ್ಟು ಜನ ಅಂತಿಮ ಮತದಾರರ ಪಟ್ಟಿಯಲ್ಲಿ ಎನ್ರೋಲ್ಮೆಂಟ್ ಆಗಿದ್ದಾರೆ. ಇನ್ನು ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ನಮ್ಮದು ಡ್ರಾಫ್ಟ್ ಪಬ್ಲಿಷ್ ಆದಾಗ, 23-11-2023ಕ್ಕೆ ಡ್ರಾಫ್ಟ್ ಪಬ್ಲಿಷ್ ಆದಾಗ 3351 ಟೋಟಲ್ ವೋಟರ್ಸ್ ಇದ್ದರು. ಈ ಕ್ಲೈಮ್ಸ್ ಆ್ಯಂಡ್ ಅಬ್ಜೆಕ್ಷನ್ ಪೀರಿಯಡಲ್ಲಿ 325 ಎಡಿಷನ್ ಆಗಿದೆ, ಒಂದು ಡಿಲಿಷನ್ ಆಗಿದೆ. ಟೋಟಲ್ ಅಂತಿಮ ಮತದಾರರ ಪಟ್ಟಿಯಲ್ಲಿ ಟೀಚರ್ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂತೆ 3675, 3675 ಅಂತಿಮ ಮತದಾರರಿದ್ದಾರೆ. ಇದರಲ್ಲಿ ಪುರುಷ ಮತದಾರರು 2015, ಮಹಿಳಾ ಮತದಾರರು 1660. ಇಷ್ಟು ಪಟ್ಟಿಯನ್ನು ಮತದಾರರು ಎನ್ರೋಲ್ಮೆಂಟ್ ಆಗಿದ್ದಾರೆ. ಇದನ್ನು ಇವತ್ತು ಪ್ರಚುರಪಡಿಸ್ತಾ ಇದ್ದೀವಿ ಮತ್ತು ಎಲ್ಲ ಏನು ರೆಕಗ್ನೈಸ್ಡ್ ಪೊಲಿಟಿಕಲ್ ಪಾರ್ಟೀಸ್ ಏನಿದೆ, ಅವೆಲ್ಲ ಪೊಲಿಟಿಕಲ್ ಪಾರ್ಟೀಸು ಇದು ಆ ಸಭೆ ಆದ ತಕ್ಷಣ ಎಲ್ಲ ಪೊಲಿಟಿಕಲ್ ಪಾರ್ಟೀಸು ಕೂಡ ನಾವು ಇದನ್ನು ಕೊಡ್ತೇವೆ. ಆ ನಂತರ ನಮ್ಮ ಜಿಲ್ಲೆಯಲ್ಲಿ ಪದವೀಧರರ ಕ್ಷೇತ್ರ 11 ಮತಗಟ್ಟೆಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಒಟ್ಟು 11 ಪೋಲಿಂಗ್ ಬೂತ್ಗಳು ಇರ್ತದೆ. ಈ ಚುನಾವಣೆಗೆ ಸಂಬಂಧಪಟ್ಟಂತೆ 11 ಮತಗಟ್ಟೆಗಳ ವಿವರಣೆ ಕೂಡ ತಮಗೆ ಕೊಟ್ಟಿದ್ದೀವಿ. ಯಾವ ತಾಲೂಕು ಆಫೀಸಲ್ಲಿ ಇದೆ, ತಾಲೂಕಿಗೆ ಒಂದು ಹಿಂಗೆ ಇರ್ತದೆ, ಚಿಕ್ಕಮಗಳೂರಲ್ಲಿ ಹೆಚ್ಚು ಇರ್ತದೆ. ಒಟ್ಟು 11 ಮತದಾರ ಪಟ್ಟಿ ಕೊಟ್ಟು ಇದನ್ನ ಮತಗಟ್ಟೆ ಸಂಖ್ಯೆಯನ್ನು ಕೊಟ್ಟಿದ್ದೀವಿ. ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ನಮ್ಮ ಜಿಲ್ಲೆಯಲ್ಲಿ 10 ಮತಗಟ್ಟೆಗಳು ಇದ್ದಾವೆ. ಪದವೀಧರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ 11 ಮತಗಟ್ಟೆಗಳು, ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು 10 ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ.